ಸ್ನೇಹಿತರಿಗೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೆಲ್ಲರಿಗೂ, ಎಲ್ಲ ನಮ್ಮ ಹಳೆಯ ಸ್ನೇಹಿತರೇ ಇರೋದು. ಸೊ ತುಂಬ ಆಫ್ಟರ್ ಲಾಂಗ್ ಟೈಮ್ 5 Idiots ಆದಮೇಲೆ ಈ ಟೈಮ್ ಎಲ್ಲರನ್ನೂ ಮೀಟ್ ಮಾಡ್ತಾ ಇರೋದು. ನಾನು ಎಲ್ಲ ವ್ಯವಸಾಯ ಮಾಡ್ಕೊಂಡಿದ್ದೀನಿ ಆರಾಮಾಗಿ. ಸೊ ನಮ್ಮ ವೆಂಕಟೇಶ್ ಅವ್ರಿಗೂ ನಮಗೂ ಒಂದು ತುಂಬ ಒಂದು 2002ರಿಂದ ನಮ್ಮನ್ನು ಹೊಸಕೋಟೆ ಮತ್ತು ಕೋಲಾರ ಪೂರ್ತಿ ಅರ್ಧ ಬೆಂಗಳೂರು ಗ್ರಾಮಾಂತರ ನಮ್ಮನ್ನು ಕನ್ನಡ ರಕ್ಷಣಾ ವೇದಿಕೆ ಫಂಕ್ಷನ್ ಎಲ್ಲಿದ್ದರೆ ಅಲ್ಲಿ ವಾಸು ಇರ್ತಾರೆ. ನಮ್ಮ ಮನೇಲಿರೋ ಒಂದು 5,000 ಸೀಲ್ಡ್ ಇದೆ, ಅದರಲ್ಲಿ 1,000 ಸೀಲ್ಡ್ ಇವರೇ ಕೊಟ್ಟಿರ್ತಾರೆ ನನಗೆ. ಅಷ್ಟು ಫಂಕ್ಷನ್ಗೆ ನಾನು ಕರ್ಕೊಂಡೋಗಿದ್ದೆ, ನಾನು ಬಿಟ್ಟೇ ಇಲ್ಲ ಯಾವ ಫಂಕ್ಷನ್ಗೂ. ಅವ್ರು ಸ್ಟಾರ್ಟಿಂಗಿಂದ ಹಿಡಿದು ಈಗ ಮೊನ್ನೆ ಮನೆಯವ್ರಿಗೂ ನನಗೆ ಬೇಜಾರಾಗಿ ಬಿಟ್ಬಿಟ್ಟೆ ಎಲ್ಲೋ, ಅಷ್ಟು ಮನೆಯಲ್ಲಿ ಸೀಲ್ಡ್ಗಳಿದ್ದಾವೆ. ಸೊ ಅಷ್ಟು ಸ್ನೇಹ ನಮ್ಮಿಬ್ಬರಿಗೂ. ನಾನು 15 ವರ್ಷದಿಂದ ಬಲೆ ಹಾಕಿದೆ ಅವ್ರ ನಿರ್ಮಾಪಕನ ಮಾಡೋಣ ಅಂತ. ಬಟ್ Manju Kavi ಸಡನ್ನಾಗಿ ಅವ್ರನ್ನ ಕರ್ಕೊಂಬಂದು ಬಿಟ್ಬಿಟ್ರು. ಅದೊಂದು ಹೊಟ್ಟೆ ಉರಿದೆ ನನಗೆ, ಯಾಕಂದರೆ 15 ವರ್ಷ ತಿರುಗಾಡಿದೆ ಅವ್ರ ಹಿಂದೆ, ಅವ್ರನ್ನ ನಿರ್ಮಾಪಕರಾಗಿ ಕರ್ಕೊಂಬರೋಣ ಇಂಡಸ್ಟ್ರಿಗೆ, ಒಂದು ಒಳ್ಳೆ ನಿರ್ಮಾಪಕರು ಮಾಡೋಣ, ನಾನು ಹೀರೋ ಮಾಡೋಣ ಅಂತ ನಾನು ಟ್ರಯಲ್ ಮಾಡಿದ್ದು. ಈ ಕ್ಯಾರೆಕ್ಟರ್ ಮಾಡೋ ಅಷ್ಟು ಟೈಮಿಗೆ ಬಂದವರು ಅವರು. ಓಕೆ, ಸೊ ಇದು ನನಗೂ ವೆಂಕಟೇಶ್ ಅವ್ರಿಗೂ ಅದು ನಾನು ಆ್ಯಕ್ಚುಲಿ ಹೀರೋ ಆಗಿ ನಾವು ತುಂಬ ಸರಿ ಅಂದ್ಕೊಂಡ್ವಿ, ತುಂಬ ಕತೆಗಳು ಮಾತಾಡ್ಕೊಂಡ್ವಿ. ಆಮೇಲೆ ನಮ್ಮ ತುಂಬ ಇಬ್ಬರಿಗೂ ಒಡನಾಟ ಜಾಸ್ತಿ. ಹೊಸಕೋಟೆ ಕಡೆ ಹೋದರೆ ಅಲ್ಲಿ ರಾತ್ರಿ 10 ಗಂಟೆವರೆಗೂ ಡ್ಯೂಟಿ ಹಾಕ್ಕೊಂಡು ಬರ್ತಿದ್ವಿ. ಅವ್ರ ಗೆಸ್ಟ್ ಹೌಸಲ್ಲಿ ತುಂಬ ಸಲ ಇರ್ತಿದ್ದೆ. ಇಷ್ಟು ಟ್ರೈ ಮಾಡಿದೆ, ನನಗೆ ಬಿದ್ದಿಲ್ಲ. Manju Kavi ಹೆಂಗೆ ಬೀಳಿಸಿದ್ರು ಅಂತ ಕೇಳಬೇಕು ಅಂತ ಒಂದು ಆಸೆ ಇದೆ. ಸೊ ಚಿತ್ರರಂಗಕ್ಕೆ ಒಳ್ಳೆ ನಿರ್ಮಾಪಕರು ಬರಬೇಕು. ಸೊ ಹೆದರ್ತಾರೆ ತುಂಬ, ಸಿನಿಮಾ ಲ್ಯಾಂಡ್ ಅಂದರೆ ತುಂಬ ಹೆದರ್ತಾರೆ. ನಾನು ಅವ್ರಿಗೆ ಧೈರ್ಯ ಹೇಳಿ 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 ಅವ್ರನ್ನ ರೆಡಿ ಮಾಡಿದ್ದೆ. ಕರೆಕ್ಟಾಗಿ ಕ್ಯಾಚ್ ಮಂಜು ಹಾಕ್ಕೊಂಡಿದ್ದಾರೆ, ಒಳ್ಳೇದಾಗಲಿ ಅವ್ರ ಸಿನಿಮಾದಲ್ಲಿ. ಆ್ಯಕ್ಚುಲಿ ನಾನು ಹೀರೋ ಆಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕ್ಯಾರೆಕ್ಟರ್ ಅಂದರೆ ಕ್ಯಾರೆಕ್ಟರ್ಸ್ ಚಿಕ್ಕ ಚಿಕ್ಕ ಮಾಡ್ತಾಯಿಲ್ಲ, ತುಂಬ ಪಿಕ್ಚರ್ಸಲ್ಲಿ ಕೇಳಿದ್ರು. ಬಟ್ ಈ ನಮ್ಮ ವೆಂಕಟೇಶ್ ಸಿನಿಮಾಗೋಸ್ಕರ ನಾನು ಒಂದು ಸ್ಮಾಲ್ ಗೆಸ್ಟ್ ಕ್ಯಾರೆಕ್ಟರ್ ಒಪ್ಕೊಂಡಿದ್ದೀನಿ. ಯಾಕೆಂದರೆ 15 ವರ್ಷ ಇವ್ರು ನಿರ್ಮಾಪಕರನ್ನ ಮಾಡಬೇಕು ಅಂತ ಒಂದು ಆಸೆ ಇತ್ತಲ್ಲ, ಸೊ ಅದಕ್ಕೆ ಅವ್ರ ಬ್ಯಾನರಲ್ಲಿ ಅಟ್ಲೀಸ್ಟ್ ಒಂದು ಕ್ಯಾರೆಕ್ಟರ್ ಆದರೂ ಕಾಣಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದೀನಿ. ಇಲ್ಲಾಂದರೆ ಕ್ಯಾರೆಕ್ಟರ್ ಮಾಡ್ತಾ ಇರಲಿಲ್ಲ ನಾನು. ಓಕೆ, ಎಲ್ರಿಗೂ. ಸೊ ವೆಂಕಟೇಶ್ ಅವರು ನೆಕ್ಸ್ಟ್ ಇನ್ನು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡಬೇಕು. ಇದು ಅವ್ರ ಶಾಂಪಲ್ ಅಷ್ಟೇ. ತುಂಬ ತುಂಬ ದುಡ್ಡಿದೆ, ತುಂಬ ಚೆನ್ನಾಗಿದ್ದಾರೆ ಅವರು. ಇಂಥವ್ರು ನಮ್ಮ ಇಂಡಸ್ಟ್ರಿಗೆ ಬಂದರೆ ನಮ್ಮ ಇಂಡಸ್ಟ್ರಿ ಎಲ್ಲರೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಬಳಸ್ಕೋಬೋದು. ಸೊ ಹೆಸರು ಅಲ್ಲ ಅಲ್ಲ, ಅವ್ರಿಗೆ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ನನ್ನ ಕಣ್ಣು ಮುಂದೆನೇ ಬೆಳೆದವರು ಅವರು, ಚೆನ್ನಾಗಿ ಬೆಳೆದವರು, ಕಷ್ಟಪಟ್ಟು ರಾತ್ರಿಯಾಗಲೂ ಕಷ್ಟಪಟ್ಟು ಬೆಳೆದರು. ಸೊ ಅದಕ್ಕೆ ಅಂಥವ್ರನ್ನ ಒಳ್ಳೆ ಸಿನಿಮಾ ಮಾಡ್ಸೋಣ, ಅವ್ರಿಗೂ ಒಳ್ಳೆ ದುಡ್ಡು ಬಂದರೆ 4 ಸಿನಿಮಾ ಮಾಡ್ತಾರೆ, ನಮ್ಮ ಚಿತ್ರರಂಗಕ್ಕೂ ಒಳ್ಳೇದಾಗುತ್ತೆ. ಸೊ ಇದು ಶಾಂಪಲ್ ಅಷ್ಟೇ, ಇದು ಇದರಿಂದ ಏನು ದೊಡ್ಡ ಇದಿಲ್ಲ ಅವ್ರಿಗೆ. ನೆಕ್ಸ್ಟ್ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡೋಣ, ನಮ್ಮ ಇಂಡಸ್ಟ್ರಿಯವ್ರು ಎಲ್ಲರೂ ಸಪೋರ್ಟ್ ಮಾಡೋಣ, ನಮ್ಮ ಮಾಧ್ಯಮ ಮಿತ್ರರು ಅಷ್ಟೇ. ಸೊ ಅವ್ರು ಓಡೋಗೋರಲ್ಲ, ಇಲ್ಲೇ ನಿಂತ್ಕೊಳ್ಳೋರು, ಅವ್ರನ್ನೆಲ್ಲರೂ ಸೇರಿ ನಿಲ್ಸೋಣ. Okay, thank you, thank you very much.